ನೀವು ನಮ್ಮ ಭಾರತ ದೇಶದಲ್ಲಿ ಮೊದಲು ಹೆಂಗಿತ್ತು, ಇವಾಗ ಹೇಗಿದೆ, ನರೇಂದ್ರ ಮೋದಿ ಅವರು ಬಂದ ಮೇಲೆ ನಮ್ಮ ಸ್ಥಾನ ಯಾವ ಮಟ್ಟಕ್ಕೆ ಹೋಗಿದೆ, ನಮ್ಮ ದೇಶ ಯಾವ ಉನ್ನತವಾಗಿ ಬೆಳೀತಿದೆ ಅನ್ನೋದನ್ನ ನೀವು ಕೈ ಮುಗಿದು ಹೇಳ್ತಾ ಇದ್ದೀನಿ, ನೀವು ತಿಳ್ಕೊಳ್ಳಿ. ಆ ವಿಚಾರವನ್ನ ನೀವು ಪ್ರತಿಯೊಬ್ಬರು ಮನೆಯಲ್ಲಿ ಇವಾಗ ನಾನು ಹೇಳ್ತಾ ಇದ್ದೀನಿ.
ಭಾರತೀಯ ಪ್ರಧಾನಮಂತ್ರಿಗಳಿಗೆ, ಭಾರತೀಯ ಪ್ರಧಾನಮಂತ್ರಿಗಳಿಗೆ.
बोलो भारत माता की ಅವ್ರಿಗೆ ಜಯವಾಗಲಿ. ಜಿಎಸ್ಟಿ ನಿಷೇಧ ಭಾರತ ಪ್ರಧಾನಮಂತ್ರಿಗಳಿಗೆ.
ನೀವು ನಮ್ಮ ಭಾರತ ದೇಶದಲ್ಲಿ ಮೊದಲು ಹೆಂಗಿತ್ತು, ಇವಾಗ ಹೇಗಿದೆ, ನರೇಂದ್ರ ಮೋದಿ ಅವರು ಬಂದ ಮೇಲೆ ನಮ್ಮ ಸ್ಥಾನ ಯಾವ ಮಟ್ಟಕ್ಕೆ ಹೋಗಿದೆ, ನಮ್ಮ ದೇಶ ಯಾವ ಉನ್ನತವಾಗಿ ಬೆಳೀತಿದೆ ಅನ್ನೋದನ್ನ ನೀವು ಕೈ ಮುಗಿದು ಹೇಳ್ತಾ ಇದ್ದೀನಿ, ನೀವು ತಿಳ್ಕೊಳ್ಳಿ. ಆ ವಿಚಾರವನ್ನ ನೀವು ಪ್ರತಿಯೊಬ್ಬರು ಮನೆಯಲ್ಲಿ ಇವಾಗ ನಾನು ಹೇಳ್ತಾ ಇದ್ದೀನಿ. ರೀತಿ ನಮ್ಮ ದೇಶ ಇವತ್ತು ನಮ್ಮ ದೇಶ ಭಾರತ ದೇಶನ ನಮ್ಮ ಭಾರತ ದೇಶನ ತಿರುಗಿ ನೋಡುವಂತ ಮಾಡಿರ್ತವ್ರು ಅಂದ್ರೆ ನರೇಂದ್ರ ಮೋದಿ ಅವರು. ಎಲ್ಲಾ ದೇಶಗಳು ಭಾರತ ದೇಶದ ನಂಬರ್ 1 ಅನ್ನೋ ಮಟ್ಟಕ್ಕೆ ಇವತ್ತು ತಂದಿದ್ದಾರೆ. ಈ ಮೂರನೇ ಸ್ಥಾನದಲ್ಲಿ ಇರ್ಬೋದು, ನಾಳೆ ಒಂದನೇ ಸ್ಥಾನಕ್ಕೂ ಬರ್ಬೋದು. ನಿಮ್ಮಂತರ ಸಹಕಾರದಿಂದ ಇವತ್ತು ಈ ಪ್ರೋಗ್ರಾಮ್ಗೆ ಈ ಉನ್ನತವಾಗಿ ನಿಂತು ಬೆಂಬಲವಾಗಿ ಕೊಟ್ಟಿರುವಂತ ನಮ್ಮ ಯುವಕ ಮುಖಂಡರಾದಂತ ಚಿದಾನಂದ ಅವರು ಇವತ್ತ ನೇತೃತ್ವದಲ್ಲಿ ನಮ್ಮ ಪರಮದ ಗಂಗಾಧರ್ ಅವರ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಅವರ ಮುಖಾಂತರ ನಮ್ಮ ಕಾರ್ಯಕರ್ತರ ಬಂಧುಗಳು ಮತ್ತು ನಮ್ಮ ಹಳ್ಳಿಯಿಂದ ಬಂದಿರುವಂತ
ಮಾತಾ ಕಿ. ಜಿಎಸ್ಟಿ ನಿಷೇಧ ಭಾರತ ಪ್ರಧಾನಮಂತ್ರಿಗಳಿಗೆ, ಜಿಎಸ್ಟಿ ನಿಷೇಧ ಭಾರತ ಪ್ರಧಾನಮಂತ್ರಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ.
ಏನು ನರೇಂದ್ರ ಮೋದಿ ಅವರು ಹೊಸ ಜಿಎಸ್ಟಿ ಜಾರಿ ತಂದಿದ್ದಾರೆ. ಸುಮಾರು 70 ವರ್ಷದಿಂದ ಬೇರೆ ನೂರಾರು ಪಕ್ಷಗಳು ರಾಜಕಾರಣ ಮಾಡಿದ್ರು, ಈ ಮಧ್ಯಮ ವರ್ಗ, ಬಡ ವರ್ಗದವರ ಪರವಾಗಿ ಯಾರೋ ಒಂದು ಇದು ಮಾಡಿಲ್ಲ. ಆದ್ರೆ ಇವತ್ತಿನ ದಿನ ಮೋದಿ ಅವರು ತರ್ತಿರ್ತಕ್ಕಂಥ ಜಿಎಸ್ಟಿ ದರ ಏನ್ ಮಾಡಿದ್ದಾರೆ? ಶೇಕಡ ಏನು ವಸ್ತುಗಳು ಮಾರಾಟ ಆಗ್ತಿತ್ತು, 99% ವಸ್ತುಗಳ ಶೇಕಡ ಜಿಎಸ್ಟಿ ದರವನ್ನು ಕಡಿಮೆ ಮಾಡಿದ್ದಾರೆ.
ಬನ್ನಿ ಬನ್ನಿ ಅಣ್ಣ, ಎಲ್ಲ ಬನ್ನಿ, ಹಿಂದೆ ಬನ್ನಿ.
ಹಂಗಾಗಿ ನಾವು ಅವ್ರಿಗೆ ಶುಭ ಕೋರಿ ಇದನ್ನ ಅವ್ರ ಕೆಲಸನ ಇನ್ನೂ ಮುಂದುವರಿಸ್ಲಿ. ಈಗ ನಾವು ನೋಡ್ತಾ ಇರ್ಬೋದು, ನೂರಾರು ಇದರಲ್ಲಿ 1 ಲೀಟರ್ ತುಪ್ಪದ 40 ರೂಪಾಯಿ ಕಡಿಮೆ ಆಗಿದೆ. ಒಂದು ಕಾರು ಏನು ಬಡ ಕುಟುಂಬ ಏನು ಒಂದು ಬೈಕ್ ಇಂದ ಮೇಲ್ ಬಂದು ಒಂದು ಸಣ್ಣ ಕಾರ್ ತಗೋಬೇಕು ಅಂತ ಒಂದು ಆಸೆ ಪಡುತ್ತೆ. ಆ ಕಾರ್ ಇವತ್ತು ಒಂದು ಕಾಲಿಂದ 1.5 ಲಕ್ಷ ರೂಪಾಯಿ ಕಡಿಮೆ ಆಗ್ತಾ ಇದೆ. ಹಾಗೆ ಒಂದು ಬಡ ಕುಟುಂಬ ಓಡಿಸೋಂಥ ಬೈಕಿನ ರೇಟ್ ಇವತ್ತು 28% ಇಂದ 18% ಬಂದಿದೆ. ನಮ್ಮ ರೈತರನ್ನ ಕೈ ಬಿಡಬಾರ್ದು ಅಂತೇಳಿ ರೈತರು ಏನು ಹೊಲದಲ್ಲಿ ಉಪಯೋಗಿಸಂತ ಏನು ಕಲ್ಟಿವೇಟರ್ ಇರ್ಬೋದು ಅಥವಾ ಟ್ರ್ಯಾಕ್ಟರ್ ಇರ್ಬೋದು, ಟ್ರ್ಯಾಕ್ಟರ್ ಟೈರ್ ಇಂದ ಹಿಡಿದು ಪ್ರತಿ ಒಂದ್ರ ಮೇಲೂ GST ಕಡಿಮೆ ಮಾಡಿದ್ದಾರೆ. ನಮ್ದ ಕೂಗು ಬಹಳ ಮೊದಲಿಂದನೂ ದೊಡ್ಡದಾಗಿತ್ತು. ಏನಂತ? ಆರೋಗ್ಯನ ಉಚಿತವಾಗಿ ಕೊಡಬೇಕು, ಆರೋಗ್ಯನ ಉಚಿತವಾಗಿ ಕೊಡಬೇಕು ಅಂತ. ಆದ್ರೂ ಈಗ ಏನು ಸೌಕರ್ಯ ಕೊಟ್ಟಿದ್ದಾರೆ, ಅದು ಇನ್ನೂ ಸಾಲ್ತಾ ಇಲ್ಲ. ಆದ್ರೆ ಬಡ ಕುಟುಂಬದಲ್ಲಿ ಒಂದು ಮಧ್ಯಮ ವರ್ಗದವರು ಈ ಜೀವ ವಿಮೆಯನ್ನ ಮಾಡ್ತಾ ಇದ್ರು. ಅದಕ್ಕೆ 18% GST ಕಟ್ಟಬೇಕಾಗಿತ್ತು. ಇವತ್ತು ಅವ್ರು ಏನು ಜೀವ ವಿಮೆ ತಗೊಳ್ತಾ ಇದ್ದಾರೆ ಪ್ರೈವೇಟ್ ಆಗಿ, ಅದು ಯಾವ್ದಕ್ಕೂ GSTನೇ ಇಲ್ದಿರಂಗ್ ಮಾಡಿದ್ದಾರೆ. ಝೀರೋ GST ಇಲ್ಲ. ಈಗ ಮಧ್ಯಮ ವರ್ಗದವರು ಏನು ಇದು ತಗೊಳ್ತಾರೆ, ಪ್ರತಿಯೊಂದು ಪೂರ್ತಿ ದುಡ್ಡು ಅದರಲ್ಲೇ ಆಗ್ತದೆ. ಪ್ರತಿ ಕುಟುಂಬಗಳಿಗೆ ಈ ತರ ನೂರಾರು ಕುಟುಂಬಗಳಿಗೆ ಆಗ್ತದೆ. ವರ್ಷಕ್ಕೆ 44,000 ಕೋಟಿ ರೂಪಾಯಿ ಅಂದಾಜು ಕೇಂದ್ರಕ್ಕೆ ಕಡಿಮೆ ಆಗುತ್ತೆ. ಆದ್ರೂ ಮಧ್ಯಮ ವರ್ಗವನ್ನು ಮೇಲೆ ಎತ್ತಬೇಕು, ಈ ದೇಶದ ದುಡಿಯೋ ವರ್ಗ ಏನಿದೆ ಅದನ್ನ ಮೇಲೆ ಎತ್ತಬೇಕು ಅನ್ನೋ ಮೋದಿ ಅವರ ಆಸೆ ಏನಿತ್ತು ಇವತ್ತು ಸಾಕಾರಗೊಳ್ತಾ ಇದೆ. ಅದು ನಮ್ಮ ದಸರಾ ಹಬ್ಬ ಉದ್ಘಾಟನೆ ದಿನನೇ ಆಗ್ತಾ ಇರೋದು ನಮ್ಗೆ ಇನ್ನೂ ಬಹಳ ಖುಷಿ ತಂದಿದೆ. ದಯಮಾಡಿ, ಹಲೋ, ದಯಮಾಡಿ ಇದನ್ನ ಸಾರ್ವಜನಿಕ
ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಯಾಕೆ ಮೆರವಣಿಗೆ ಮಾಡ್ತಾ ಇದ್ದೀವಿ ಅಂತ ನಮ್ಮ ನಾಗರಿಕ ಬಂಧುಗಳಿಗೆ ಆಶ್ಚರ್ಯ ಆಗ್ಬೋದು. ಇದ್ರ ಬಗ್ಗೆ ಏನಿಲ್ಲ. ಏನು ನಮ್ಮ ದೇಶದ ಪ್ರಧಾನ ಮಂತ್ರಿಗಳು 22ನೇ ತಾರೀಕಿಂದ GST ತಂದಿದ್ದಾರೆ. ಹಿಂದೆ ಇದ್ದಂತ GST slab ಅನ್ನ ಈಗ ಎರಡೇ ಎರಡು ಸ್ಲಾಬ್ ಮಾಡಿದ್ದಾರೆ. ಒಂದು 5%, ಇನ್ನೊಂದು 12%. ಹೀಗೆ ಎಲ್ಲಾ ರೇಟು ಸಹ ತುಂಬಾ ಕೆಳಮಟ್ಟದಲ್ಲಿ ಇಳಿತಾವೆ. ಹಾಲಿಂದು ಫುಲ್ GST ಇಲ್ಲ, ಇನ್ಸೂರೆನ್ಸ್ ಫುಲ್ಲು GST ಇಲ್ಲ. ಹೀಗೆ ದಿನನಿತ್ಯ ವಸ್ತುಗಳ ಎಲ್ಲ ಬೆಲೆಗಳು ಕಡಿಮೆ ಆಗಿದ್ದಾವೆ. ಇದನ್ನ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಮೋಡಿ ಈಗ ಆಗಿದೆ. ಈ ಮೋಡಿಯನ್ನ ಎಲ್ಲ ನಾಗರಿಕ ವರ್ಗದವರು, ಎಲ್ಲ ವ್ಯಾಪಾರಸ್ಥರು, ಎಲ್ಲ ಕಂಪನಿಗಳು ಸಹ ಇದರ ವ್ಯವಸ್ಥೆಯನ್ನ ತಳಮಟ್ಟದ ಜನಕ್ಕೆ ತಲುಪಬೇಕು ಅಂತ ನಮ್ಮ ಅರ್ಥ ಸಚಿವರ ಆಸೆ ಆಗಿದೆ, ಪ್ರಧಾನಮಂತ್ರಿಗಳ ಆಸೆ ಆಗಿದೆ. ಆ ಆಸೆಯಂತೆ ಇಂದು ಕೆಳಮಟ್ಟಕ್ಕೆ ಬಂದು ಕೆಳವರ್ಗದ ಎಲ್ಲ ಸಮುದಾಯ ಜನಗಳಿಗೆ ಲಾಭ ಉಂಟು ಮಾಡಿದ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಿಗೆ ಆಯಸ್ಸನ್ನು ಕೊಡಲಿ, ಇನ್ನು 20 ವರ್ಷ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಆಗಿರ್ಲಿ ಅಂತ ತಿಳಿಸುತ್ತಾ, ಈ ಕಾರ್ಯಕ್ರಮದ ನೇತೃತ್ವವನ್ನು ಚನ್ನರಾಯಪಟ್ಟಣದ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಯಾದಂತ ಚಿದಾನಂದನವರ ನೇತೃತ್ವದಲ್ಲಿ ನಡೀತಾ ಇದೆ. ಹಾಗೂ ತಾಲೂಕಿನ ಅಧ್ಯಕ್ಷರಾದ ಪರಮದ ಗಂಗಾಧರವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೆ. ಈ ಒಂದು ಇವೆಲ್ಲ ಬಂದು ಈ